ನಮಸ್ಕಾರ ವೀಕ್ಷಕರೇ, ರವಿವಾರದ ಈ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಇವತ್ತು ಒಂದು ವಿಶೇಷ ಚರ್ಚೆಯೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತೇನೆ. ಈ ವಿಶೇಷ ಚರ್ಚೆಯ ವಿಷಯ ರಾಮ ಮಂದಿರದ ಉದ್ಘಾಟನೆ ಕುರಿತು. ದೇಶ ತುಂಬ ಜನವರಿ 22ರಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಮತ್ತು ಬಾಲರಾಮನ ಪ್ರಾಣ ಪ್ರತಿಷ್ಠಾನ ಕಾರ್ಯಕ್ರಮ ನಡೆಯಿತು. ನಾಡಿನ ಜನ ಶ್ರದ್ಧಾಭಕ್ತಿಯಿಂದ ಕಾರ್ಯಕ್ರಮವನ್ನ ತಮ್ಮ ಮನೆಯ ಕಾರ್ಯಕ್ರಮ ಅಂತ ಎಲ್ಲ ಕಡೆ ಪೂಜೆ, ಮೆರವಣಿಗೆ, ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನ ನಡೆಸಿದ್ದು ಇಡೀ ನಾಡು ನೋಡಿದೆ. ಅಂದಿನಿಂದ ಇವತ್ತಿನವರೆಗೂ ಪರ ವಿರೋಧ ಚರ್ಚೆಗಳು ನಡೀತಾನೆ ಇವೆ. ಯಾವುದು ಸರಿ, ಯಾವುದು ತಪ್ಪು ಅನ್ನೋದನ್ನ ಜನನೇ ತೀರ್ಮಾನ ಮಾಡಬೇಕು. ಆದರೆ ಸತ್ಯ ಯಾವಾಗಲೂ ಕಹಿಯಾಗಿರುತ್ತದೆ, ಬೇಗನೆ ಒಪ್ಪಲು ಸಾಧ್ಯ ಇಲ್ಲ ಅನ್ನೋ ಮಾತಂತೂ ಸಾಕಷ್ಟು ಬಾರಿ ನಮಗೆ ಉದಾಹರಣೆ ಸಹಿತ ಮನವರಿಕೆ ಆಗಿರುವಂಥದ್ದು. ತಮಗೆ ಗೊತ್ತಿದ್ದಾಗೆ ನಾವು ಸತ್ಯವನ್ನ ಬೇಗ ಒಪ್ಕೊಳ್ಳೋದಿಲ್ಲ. ಈ ಭೂಮಿ ದುಂಡಾಗಿದೆ ಅಂತ ಹೇಳಿದವರನ್ನ ನಾವು ಯಾವ ರೀತಿ ನಡೆಸ್ಕೊಂಡಿದ್ದೇವೆ, ನಂತರ ಲೇಟ್ ಆಗಿ ಅದನ್ನು ಹೇಗೆ ಒಪ್ಕೊಂಡಿವಿ ಅನ್ನೋ ಸತ್ಯ ನಮ್ಮ ಮುಂದೆ ಇದೆ. ಇದು ಎಲ್ರಿಗೂ ತಿಳಿದಿರುವಂಥ ವಿಚಾರ. ಹೀಗಾಗಿ ನಾವು ಬೇಗ ಒಪ್ಪೋದಿಲ್ಲ ಯಾವುದು ಸತ್ಯವನ್ನು ಕೂಡ. ಆದರೆ ಹಳ್ಳಿ ಜನ ಹಾಗಲ್ಲ, ವಿಶೇಷವಾಗಿ ಜಾನಪದರು ಅವರು ಸತ್ಯವನ್ನು ಇದ್ದದ್ದು ಇದ್ದ ಹಾಗೆ ಹೇಳುವವರು. ಅವರಿಗೆ ಯಾರ ಅಂಜಿಕೆ ಇಲ್ಲ, ಯಾರ ಅಳುಕು ಇಲ್ಲ. ಹಾಗಾದ್ರೆ ಈ ಇಬ್ಬರ ಮಾತುಗಳನ್ನ ಆಲಿಸಿದಾಗ ಆ ಸತ್ಯ ನಿಮಗೆ ಗೋಚರ ಆಗ್ತದೆ. ಬನ್ನಿ, ಇಬ್ಬರ ಮಾತುಗಳನ್ನ ನಾವು ಕೇಳೋಣ ಈಗ.
ಲೇ ಅನಿಮ್ಯಾ ನೋಡ, ನಾಳೆ ರಾಮ್ಗ ಜೀವ ಕೊಡ್ತಾರ. ಮಧ್ಯಾಹ್ನ 12:30ಕ್ಕ ನೀ ಲಘೂನ ಹೊಂಟು ಬರ್ಬೇಕು. ಯಾವ ರಾಮ ಯಾರು ಜೀವ ಕೊಡ್ತಾರ? ಹುಚ್ಚದಿ ನೋಡ್ಲೇ ನೀ. ನಿಮ್ಮ ಕಾಕ ನಮ್ಮ ಅಪ್ಪ ಅವ್ವ ಜೊತೆ ಅಯೋಧ್ಯೆ ಹೋಗಿದ್ರಲ್ಲ, ಆ ರಾಮ್ಗ? ಅಯೋಧ್ಯೆ ರಾಮ್ಗ? ಲೇ ನಿಮ್ಮವ್ರ, ಆವಾಗ ರಾಮ್ಗ ಜೀವ ಇರಲಿಲ್ಲ ಏನು? ನಾಳೆ ಜೀವ ತುಂಬ್ತಾರಲ್ಲೇ ಮೋದಿ ಅದು ಎಲ್ಲರೂ ಹೊಂಟಾರ. ಹೋಗೋ ನಿಮ್ಮವ್ರ, ನಿಮ್ಮಪ್ಪ ನಮ್ಮ ಕಾಕಾಗ ಆವಾಗ ರಾಮಗ ಮಠ ಮನಿ ಮಂದಿರ ಇಲ್ಲ, ಹೋರಾಟ ಮಾಡೋನು ನಡೀರಿ ಅಂತ ಹೇಳಿ ಹೋರಾಟ ಮಾಡೋಕೆ ಹೋಗಿ ನಮ್ಮ ಕಾಕ ಸತ್ತ. ಹ್ಞೂಮ್ಲೇ ಹನುಮ್ಯಾ, ಆವಾಗ ಭಾಳ ಮಂದಿ ಕರಸೇವಕರು ಸತ್ತಾರ. ಮತ್ತು ನಿಮ್ಮ ಕಾಕ ಹೆಂಗೆ ಉಳ್ದ ಗೊತ್ತಿಲ್ಲಲೇ, ಅವಾಗ ಗಾಡಿದಾಗ ಇದ್ದ ಅನಿಸ್ತೈತಿ. ನಾಳೆ ನೀ ಲಘುನ ಹೊಂಡು ನೋಡು ನೀ. ಅಲ್ಲಲೇ ಆವಾಗ ರಾಮಗ ಜೀವ ಇದ್ರಕ್ಕಿಲ್ಲ ಏನು? ಸುಮ್ಮನೆ ನಿಮ್ಮವನ ರೆಡಿ ಆಗಿ ಬಾ, ಮತ್ತೆ ಕೇಸರಿ ಟವಲ್ ಹಾಕ್ಕೊಂಡು ಏನು? ನಿಮ್ಮವರ ಜೀವ ಇಲ್ದಿರುವಾಗ ಆವಾಗ ಮಂದಿರ ಮಠ ಇಲ್ಲ ಅಂತ ಹೋಗ್ಕೊಂಡು ಕರ್ಕೊಂಡು ಹೋದ್ರಿ. ನಮ್ಮ ಕಾಕ ಹೋದ ಆವಾಗ ಈಗ ರಾಮಗ ಜೀವ ತುಂಬೋದ ಐತಿ ಅಂತ ಹೇಳುತ್ತೆ ಅಲ್ಲಲ್ಲಿ ನೋಡ, ಅದನ್ನು ಕೇಳಬಾರ್ದು, ಇದು ಶಾಖಾದ ಹುಕುಂ ಐತಿ, ಸುಮ್ಮನೆ ಹೊಂಡ ಅಷ್ಟ. ನೋಡಪ್ಪ, ನಾಳೆ ನಮ್ಮ ಕಾಕಾಗೂ ವಾಪಸ್ ಜೀವ ತುಂಬಿಸ್ತೇನಂದ್ರೆ ಬರ್ತೀನ. ಲೇ ನೋಡಪ್ಪ ನಿಮ್ಯಾ, ಅವನ್ನೆಲ್ಲ ಬಿಡು ನೀ. ಸತ್ತವರಿಗೆ ವಾಪಸ್ ಜೀವ ಹೆಂಗೆ ತರ್ತಿ? ಹುಚ್ಚದಿ ಏನು ನೀನು? ಅಲ್ಲಲೇ ರಾಘು, ಎಷ್ಟೋ ವರ್ಷದ ಹಿಂದೆ ಸತ್ ರಾಮ್ಗ ನಾಳೆ ಜೀವ ಕೊಡ್ತಾರ ಅಂತಿ, ಈಗ 30 ವರ್ಷದ ಹಿಂದೆ ಸತ್ತ ನಮ್ಮ ಕಾಕಾಗ ಯಾಕೆ ಕೊಡಬಾರ್ದು? ಎಲ್ಲ ಮಗನ ಅನಿಮ್ಯ ಶಾಖ ಬಿಟ್ಟು ಕೆಟ್ಟಿನಿ. ಈಗ ಸುಮ್ಮನೆ ಶಾಖಾದವರ ಮಾತಿಗೆ ಮರ್ಯಾದೆ ಕೊಟ್ಟು ನಡಿ ಅಷ್ಟ. ಅವೆಲ್ಲ ನಮ್ಮ ಕಾಕನ ಕಾಲಕ್ಕೆ ಮುಗೀತು. ಈಗ ಏನು ಇದ್ರೂ ಶಾಲಿ ಲೈಬ್ರರಿ ಅಷ್ಟ.
ಈ ಇಬ್ಬರ ನಡುವಿನ ಮಾತಿನಲ್ಲಿ ಸರಿ ತಪ್ಪು ನಿರ್ಧರಿಸುವುದನ್ನು ನಿಮಗೆ ಬಿಡ್ತಾರೆ. ಈಗಾಗಲೇ ಹೇಳಿದಾಗೆ ಒಂದಂತೂ ಸತ್ಯ, ಇದು ಯಾರಿಗೆ ಮೆಚ್ಚಿಸ್ಲಿಕ್ಕೆ ಮಾತನಾಡಿದ ಮಾತುಗಳಲ್ಲ, ಇಬ್ಬರ ನಡುವಿನ ಸಾಮಾನ್ಯ ಟಾಕ್ ಅನ್ನೋದನ್ನು ನಾವು ಕೇಳಿದೆ. ಸೊ ಮುಂದುವರಿದು ಇನ್ನೊಂದು ಸಂಭಾಷಣೆಯನ್ನು ನಿಮ್ಮ ಮುಂದೆ ಕೇಳಿಸ್ತೇನೆ. ಆ ಇನ್ನೊಂದು ಸಂಭಾಷಣೆ ನಡೆಸುವವರು ಅಕ್ಷರಸ್ಥರು, ಬುದ್ಧಿವಂತರು ಅಂತಲೂ ನಾವು ಕರಿಬಹುದೇನೋ. ಅವ್ರ ಮಾತಿನಲ್ಲಿ ಏನು ಸತ್ಯ ಇದೆ ಅದನ್ನು ಕೇಳೋಣ ಬನ್ನಿ.
ಹರಿ ಓಂ.
ಹಲೋ, ನಮಸ್ತೆ ಜೋಯಿಸ್ರೆ.
ಓ ಶೆಟ್ರೆ, ನಮಸ್ಕಾರ. ಎಲ್ಲ ಸೌಖ್ಯವಾ?
ನಿಮ್ಮ ಆಶೀರ್ವಾದ ಗುರುಗಳೇ. ಮೊನ್ನೆ ಕೊಲ್ಲೂರಿಗೆ ಹೋಗಿದ್ದೆ, ನಿಮ್ಗೆ ಫೋನ್ ಕೂಡ ಮಾಡಿದ್ದೆ, ನೀವು ತೆಗಿಲಿಲ್ಲ. ಬಿಸಿ ಇರ್ಬೋದು ಅಂತ ಸುಮ್ಮನಾದೆ ಗುರುಗಳೇ.
ಓ ಛೇ, ನಿಮ್ಮ ಮಿಸ್ ಕಾಲ್ ನೋಡಿದೆ, ವಾಪಸ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ವಿಷಯ ಎಂತ ಅಂತ ಹೇಳಿದ್ರೆ, ಈ ಜನವರಿ 22ನೇ ತಾರೀಕಿಗೆ ಮುಹೂರ್ತ ಕೇಳ್ಕೊಂಡು ಜನ ತಲೆ ತಿಂತ ಇದ್ದಾರೆ. ಸಾರಿ ಆಯ್ತಾ, ಕಾಲ್ ಮಾಡ್ಲಿಲ್ಲ.
ಅಯ್ಯೋ, ನಾನು ಇವಾಗ ಅದಕ್ಕೆ ಫೋನ್ ಮಾಡಿದ್ದು ನೋಡಿ. ಅವತ್ತು ದಿನ ಚೆನ್ನಾಗುಂಟು, ರಾಮ ಮಂದಿರ ಉದ್ಘಾಟನೆ ಬೇರೆ ಆಗ್ತಾ ಉಂಟಲ್ಲ, ಅವತ್ತೇ ನಮ್ಮ ಮೊಮ್ಮಗಳಿಗೆ ಒಂದು ಕಿವಿ ಚುಚ್ಚುವ ಶಾಸ್ತ್ರ ಮಾಡುವ ಅಂತ ಹೇಳಿ ಅದಕ್ಕೆ ಮುಹೂರ್ತಕ್ಕೆ ಫೋನ್ ಮಾಡಿದ್ದು ನೋಡಿ.
ಹಾ, ಹೌದೌದು. ಓ ಶೆಟ್ರೆ, ನಿಮ್ಗೂ ಅದೇ ದಿನ ಬೇಕಾ ಮಾರ್ರೆ?
ಯಾಕೆ ಜೋಯಿಸ್ರೆ, ದಿನ ಚಂದ ಉಂಟಲ್ಲ?
ಎಂತ ಚಂದವೋ ಎಂತದೋ. ಈ ರಾಮ ಮಂದಿರದ ಕತೆ ಇಟ್ಕೊಂಡು ನೀವು ಇದೆಲ್ಲ ಹೇಳುದ ನನ್ನ ಹತ್ರ? ಇಕೊಳ್ಳಿ ಶೆಟ್ರೆ, ಈ ರಾಮನ ವಿಷಯದಲ್ಲಿ, ದೇವಸ್ಥಾನ ದೇವರ ವಿಷಯದಲ್ಲೆಲ್ಲ ಕೆಲವು ಸಂಗತಿ ಉಂಟು.
ಓಹೋ,
ಅದು ಸರಿ ಆಗ್ಲಿಲ್ಲ ಅಂದ್ರೆ ತುಂಬಾ ಸಮಸ್ಯೆ ಆಗ್ಲಿಕ್ಕೆ ಉಂಟು ನೋಡಿ ಮತ್ತೆ.
ಅದೆಂತಕ್ಕೆ ಹಾಗೆ ಹೇಳುದು? ಎಲ್ಲ ಸುಸೂತ್ರ ನಡೀತಾ ಉಂಟಲ್ಲ ಗುರುಗಳೇ.
ಸುಸೂತ್ರವ ನೋಡಿ, ದೇವಸ್ಥಾನಕ್ಕೆ ಅಂತ ಒಂದು ಮೂರ್ತಿಗೆ ಕಲ್ಲು ಆಯ್ಕೆ ಮಾಡಿದ್ರೆ ಆಮೇಲೆ ಅದೇ ಮೂರ್ತಿ ಇರ್ಬೇಕು. ಎರಡು ಮೂರು ಮೂರ್ತಿ ಎಲ್ಲ ಮಾಡಿಸಿ ಆಯ್ಕೆ ಮಾಡೋ ಕ್ರಮ ಇಲ್ಲ. ಅದೆಂತ ಟೆಂಡರ್ ಹಾಕುದಾ? ಬೇಕಿದ್ರೆ ಯಾವ ತಂತ್ರಿ ಶಿಲ್ಪಿ ಹತ್ರ ಬೇಕಾದ್ರೆ ಕೇಳಿದನು. ಹೀಗೆ ಅದ ಇದ ಅಂತೆಲ್ಲ ಆಯ್ಕೆ ಮಾಡುವ ಕ್ರಮ ಎಲ್ಲಿ ಸಹ ಇಲ್ಲ. ಇದರಿಂದ ಪರಿಣಾಮ ಬೇರೆ ಆಗ್ಲಿಕ್ಕೆ ಉಂಟು ನೋಡಿ.
ನನ್ಗೂ ಆ ಡೌಟ್ ಬಂದಿತ್ತು ಜೋಯಿಸ್ರೆ ನೋಡಿ, ಆದ್ರೆ ನನ್ನ ಮಂಡೆ ಅದೆಲ್ಲ ಬರ್ಲೇ ಇಲ್ಲ.
ಹ್ಮ್. ದೇವಸ್ಥಾನ ಪೂರ್ತಿ ಆಗದೆ ಪ್ರತಿಷ್ಠಾಪನೆ ಅಂತ ಮಾಡ್ಲಿಕ್ಕೆ ಹೊರಟಿದ್ದಾರೆ ಇವರು, ಅದು ಕೂಡ ಅನ್ಯ ಲಾಭಕ್ಕೆ ಅಂತ.
ಓಹೋ,
ಇದು ಗಂಡಾಂತರಕ್ಕೆ ಆಹ್ವಾನ ಕೊಟ್ಟ ಹಾಗೆ ಅಲ್ವಾ ಮತ್ತೆ?
ಹೌದಲ್ಲ.
ಇದು ನಾನ್ ಮಾತ್ರ ಹೇಳ್ತಿರೋದಲ್ಲ, ಎಲ್ಲ ಹೇಳ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಎಂತ ಜೋಯಿಸ್ರೆ ನೀವು, ಮನೆ ಮನೆಗೆ ಬಂದು ಅಕ್ಷತೆ ಕೊಡ್ತಾ ಇದ್ದಾರೆ, ನಮಗೆಂತ ಕಾದಿದೆ ಅಂತ ಗೊತ್ತಾಗ್ತಿಲ್ಲ ಜೋಯಿಸ್ರೆ ಈಗ.
ಅದೌದು. ಇನ್ನೊಂದು ವಿಷಯ ಉಂಟು ಕೇಳಿ. ಈ ರಾಮ ದೇವರಿದ್ದಾನಲ್ಲ, ಅವನು ಇಷ್ಟಾರ್ಥ ಸಿದ್ಧಿಗೆ ಅಂತ ಇರುವ ದೇವರಲ್ಲ, ಅವನು ಮನಃಶಾಂತಿಗೆ ಅಂತ ಇರುವ ದೇವರು.
ಹೇಳಿ ಹೇಳಿ ಜೋಯಿಸ್ರೆ. ಹ್ಮ್. ಓಹೋ,
ನೀವು ಕರ್ನಾಟಕದಲ್ಲಿ ಎಲ್ಲಿಯಾದ್ರೂ ರಾಮ ದೇವಸ್ಥಾನ ಅಂತ ನೋಡಿದ್ದೀರಾ?
ಅದು ಹೌದು.
ರಾಮ ಮಂದಿರ ಆದ್ರೆ ಉಂಟು, ಬೇಕಷ್ಟು ಉಂಟು, ನಿಮ್ಮಲ್ಲಿ ಸೇರ್ಬೋದು. ಅದು ಭಜನೆ ಮಾಡ್ಲಿಕ್ಕೆ ಮಾತ್ರ ಇರುದು, ದೇವಸ್ಥಾನ ಅಂತ ಎಲ್ಲಿ ಸಹ ಇಲ್ಲ.
ಹ್ಮ್.
ಅವನ ಮೊರೆ ಹೋದ್ರೆ ವನಾಂತರ ಹೋಗುವನ್ನ ಹೇಳುವ ದೇವರು ಮಾರ್ರೆ ಅವ.
ಎಂತ ಜೋಯಿಸ್ರೆ ನೀವು ತಮಾಷೆ ಮಾಡುದಾ? ನೀವು ಹೇಳುದು ಕೇಳಿದ ಮಂಡೆ ಹಾಳಾಗ್ತಾ ಉಂಟು ನನ್ಗೆ.
ನೀವು ಇಷ್ಟಕ್ಕೆಲ್ಲ ಬೆಚ್ಚ ಆದ್ರೆ ಹೇಗೆ? ಇಲ್ಲಿ ಇನ್ನೊಂದು ವಿಷಯ ಕೇಳಿ, ದೇವರನ್ನು ಶತ್ರುನಾಶಕ್ಕೆ ಅಂತ ಬಳಸಬಾರದು. ತನ್ನ ಸಂಕಟ ನಿವಾರಣೆ ಮಾತ್ರ ಉದ್ದೇಶ ಇರಬೇಕು. ಆಮೇಲೆ ತಾನು ಮಾಡಿದ್ದು, ತಾನು ದೇವಸ್ಥಾನ ಕಟ್ಟಿಸಿದ್ದು ಅಂತ ದೇವರನ್ನು ದೌಲತ್ತಿಗೆಲ್ಲ ಬಳಸಿದ್ರೆ ಅವ ನಿಶ್ಚಿತವಾಗಿ ಬೀದಿ ಪಾಲಾಗ್ತಾನೆ. ದೇವರನ್ನು ಅನ್ಯೋದ್ದೇಶಕ್ಕೆಲ್ಲ ಬಳಸುವ ಹಾಗಿಲ್ಲ. ಹಾಗೆ ಬಳಸಿದವ ಸರ್ವನಾಶ ಖಂಡಿತ.
ಓ, ಹಾಗಾದ್ರೆ ಅದಕ್ಕೆ ನಮ್ಮ ಶೃಂಗೇರಿ ಮಠದವರು ಹೋಗುದಿಲ್ಲ ಹೋಗುದಿಲ್ಲ ಅಂತ ಹೇಳುದು?
ಹೌದು, ಈಗ ನೀವೇ ಹೇಳಿ, ಬ್ರಹ್ಮಕಲಶವೇ ಆಗದ ದೇವಸ್ಥಾನದಿಂದ ಪ್ರಸಾದ ಎಲ್ಲ ಹಂಚ್ಲಿಕ್ಕೆ ಆಗ್ತದ?
ಹ್ಮ್. ಇಲ್ಲ.
ಅದನ್ನು ಮನೆಯಲ್ಲಿ ಇಟ್ಕೊಂಡ್ರೆ ಒಂದಲ್ಲ ಒಂದು ತಾಪತ್ರಯ ಬಂದೇ ಬರ್ತದೆ.
ಓಹೋ.
ಇದನ್ನೆಲ್ಲ ಹೇಳಿದ್ರೆ ಯಾರು ಕೇಳುವ ಸ್ಥಿತಿಯಲ್ಲಿ ಇಲ್ಲ ಇವತ್ತು. ಇದನ್ನೆಲ್ಲ ಹೇಳ್ಬೇಕಾದವರು ಕೂಡ ಹೆದರಿಕೊಂಡು ಬಾಯಿ ಮುಚ್ಕೊಂಡು ಕೂತಿದ್ದಾರೆ. ನೋಡಿ, ಈ ವರ್ಷದೊಳಗೆ ದೇಶಕ್ಕೆ ದೇಶವೇ ಮೈಕೈ ಕೆರ್ಕೊಂಡು ಕೂತಿರ್ಲಿಕ್ಕುಂಟು. ಎಲ್ಲ ಒಂದಲ್ಲ ಒಂದು ಕಷ್ಟ ಸಂಕಷ್ಟ ಎಂತೆಲ್ಲ ಬರ್ಲಿಕ್ಕುಂಟ.
ರಾಮ ರಾಮ, ಎಂತ ಜೋಯಿಸ್ರೆ ಇದು? ಹಾಗಾದ್ರೆ ನಮ್ಮ ಮೊಮ್ಮಗಳ ಕಾರ್ಯ ಅವತ್ತು ಬೇಡ ಅನ್ನುದ ನೀವು?
ಹೇಳುದೆಲ್ಲ ಹೇಳಿದೇನೆ, ಇನ್ನು ನಿಮಗೆ ಬಿಟ್ಟದ್ದು. ಬೇಕೇ ಬೇಕು ಅಂತ ಹೇಳಿದ್ರೆ ಬನ್ನಿ, ಒಂದು ಮುಹೂರ್ತ ನೋಡುವ. ಆದ್ರೆ ಶೆಟ್ರೆ, 28ಕ್ಕೊಂದು ಒಳ್ಳೆ ಮುಹೂರ್ತ ಉಂಟಾ ಅಂತ ಅವತ್ತೇ ಇಟ್ಕೊಳ್ಳುವ, ಅವಸರ ಎಂತಕ್ಕೆ ಮಾಡುದು ಸುಮ್ನೆ.
ಹ್ಮ್ ಹ್ಮ್. ಓ ಹೌದಾ? ಹಾಗಾದ್ರೆ ನಾನು ಮನೆಯಲ್ಲಿ ಹೆಂಡತಿ ಹತ್ರ ಒಂದ್ಸಲಿ ಕೇಳಿ ನಿಮಗೆ ಫೋನ್ ಮಾಡುದಾ?
ಹಾ, ನೀವು ಮಕ್ಕಳ ಹತ್ರ ಎಲ್ಲ ಕೇಳಿ, ಹೆಂಡತಿ ಹತ್ರ ಕೇಳಿ ಒಂದು ಹೇಳಿ ನನಗೆ. ಸರಿ,
ಹಾಗಾದ್ರೆ ಈಗ ಇಡುದ ಜೋಯಿಸ್ರೆ ಹಾಗಾದ್ರೆ?
ಆಯ್ತು ಆಯ್ತು ಹಾಗಿದ್ರೆ ಸರಿ.
ಜೋಯಿಸ್ರೆ ಒಂದು ಅಂದ ಹಾಗೆ ನಿಮ್ಮ ಮನೆಗೆ ಸಹ ಅಕ್ಷತೆ ಬಂತ ಜೋಯಿಸ್ರೆ?
ಹಾ, <laughs> ನೀವೊಂದು ಸುಮ್ಮನೆ ಇರಿ ಮಾರ್ರೆ ಶೆಟ್ರೆ. ಸರಿ, ಹರಿ ಓಂ.
ಕೇಳಿದ್ರಿ ಅಲ್ಲ, ಸತ್ಯ ಹೇಗೆ ಹೇಳ್ತಿದ್ದಾರೆ, ಆದರೆ ಹೇಳುವ ಧೈರ್ಯ ಮಾಡ್ತಾ ಇಲ್ಲ. ಸತ್ಯ ಹೇಳ್ತಾ ಇದ್ದಾರೆ, ಹೇಳುವ ದಾಟಿಯಲ್ಲಿ ಗಡುಸುತನ ಇಲ್ಲ. ನಮಗ್ಯಾಕೆ ಅನ್ನುವ ಮನಸ್ಥಿತಿ, ಹೀಗ್ಯಾಕೆ ಈ ರೀತಿ ಇವರ ಮನಸ್ಥಿತಿ ಅನ್ನೋದನ್ನು ನೀವೇ ತೀರ್ಮಾನಿಸಬೇಕು. ಸೊ ಇಬ್ಬರ ಮಾತುಗಳನ್ನು ನೀವು ಆಲಿಸಿದ್ರಿ, ಒಬ್ಬರು ಅನಕ್ಷರಸ್ಥರು, ಒಬ್ಬರು ಅಕ್ಷರಸ್ಥರ ಮಾತುಗಳನ್ನು. ಇಬ್ಬರ ಜೊತೆಗೆ ಇನ್ನೊಬ್ಬರ ಮಾತುಗಳನ್ನು ಕೂಡ ನಿಮಗೆ ನಾನು ಕೇಳಿಸ್ಬೇಕು. ಈಗ ಮತ್ತೊಂದು ಪೂಜ್ಯರ ಮಾತುಗಳನ್ನು ನೀವು ಕೇಳಿಸ್ಕೊಳ್ಳಿ. ಇವ್ರ ಮಾತಿನಲ್ಲಿ ಡೋಂಗಿತನ ಇಲ್ಲ. ಯಾರು ಒಪ್ತಾರೋ ಬಿಡ್ತಾರೋ, ನಾವು ಮಾತನಾಡೋದಂತೂ ಅಪ್ಪಟ ಸತ್ಯ ಅನ್ನುವುದು ಪೂಜ್ಯರ ಮಾತು. ಕೇಳೋಣ ಬನ್ನಿ.
ನಾವು ಲಿಂಗಾಯತರು ರಾಮಾಯಣ ಮಹಾಭಾರತ ಭಾಗವತಗಳನ್ನು ಓದೋದಿಲ್ಲ. ಸತ್ತವರ ಕಥೆಯಲ್ಲ, ಜನನದ ಕುತ್ತದಲ್ಲಿ ಕುದಿ ಕುದಿದ ಕರ್ಮದ ಕತ್ತಲೆಗೆ ಸಿಲುಕುವರ ಸೀಮೆಯ ಹೊಲಬು ತಾನಲ್ಲ, ಹೊತ್ತು ಹೋಗದೆ ಪುಂಡರಾಲಿಪ ಮತ್ತಮತಿಗಳ ಗೋಷ್ಠಿಯಲ್ಲ, ಸತ್ಯವಂತರದಿರುವಂತೆ ನಮ್ಮ ಚಾಮರಸ ಪ್ರಭುಲಿಂಗಲೀಲೆಯಲ್ಲಿ ಹೇಳ್ತಾನೆ. ಹಾಗಾಗಿ ನಾವು ರಾಮಾಯಣ ಮಹಾಭಾರತ ಆದರ್ಶಗಳಿಗಿಂತ ನಮಗೆ ಬಸವಣ್ಣ ಬಹಳ ಆದರ್ಶ, ಚನ್ನಬಸವಣ್ಣ ಆದರ್ಶ, ವಾರದ ಮಲ್ಲಪ್ಪ ಆದರ್ಶ, ಅರಟಾಡ್ ರುದ್ರಗೌಡ ಆದರ್ಶ, ಗಿಲಗಂಚಿ ಗುರುಸಿದ್ದಪ್ಪ ಆದರ್ಶ, ಅದರಗುಂಚಿ ಶಂಕರಗೌಡ ಆದರ್ಶ, ಕಂಬಳಿ ಸಿದ್ದಪ್ಪ ಆದರ್ಶ ನಮಗೆ.
ಅದಕ್ಕಾಗಿ ನಾವು ಇವತ್ತು ನಮ್ಮ ಕರ್ನಾಟಕದಲ್ಲಿ ಬಹಳ ವಿಶಿಷ್ಟರು, ನಾವು ಶ್ರೇಷ್ಠರು. ಎಲ್ಲರೂ ಎದೆದಕ್ಕೋ ಹೋಗ್ತಾರೆ. ಕೇಳಿದ್ರಂತೆ ನಮ್ಮ ಲಿಂಗಾಯತ ಕವಿಗಳನ್ನ ಆಗಿನ ಜನ ಎಲ್ಲರೂ ರಾಮನ ಬಗ್ಗೆ ಬರೀತಾರೆ, ಕೃಷ್ಣನ ಬಗ್ಗೆ ಬರೀತಾರೆ, ರಾಮಾಯಣ ಮಹಾಭಾರತ ಬರೀತಾರೆ. ನೀವು ಲಿಂಗಾಯತರು ರಾಮನ್ನ ಒಪ್ಪುವುದಿಲ್ಲ, ಕೃಷ್ಣನ ಒಪ್ಪುವುದಿಲ್ಲ, ಮತ್ತೆ ನೀವು ಯಾರನ್ನು ಬರೀತೀರಿ? ಹೇಳಿದ್ರಂತೆ ನಮ್ಮ ಜನ, ಬಸವಣ್ಣನ ಬರಿತೀವಿ, ಕೋಳೂರು ಕೊಡಗೂಸನ್ ಬರಿತೀವಿ, ಬೇಡರ ಕಣ್ಣಪ್ಪಂದು ಬರಿತೀವಿ, ಅಲ್ಲಮ ಪ್ರಭುವಿಂದ ಬರಿತೀವಿ, ನಾವು ರಾಮಾಯಣ ಮಹಾಭಾರತ ಬರೀದಿಲ್ಲ ಅಂತ ಹೇಳಿದ್ರು. ಹಾಗಾದ್ರೆ ಅದ್ರ ಬಗ್ಗೆ ಏನು ಸಿಟ್ಟಿತ್ತೇನು? ಸಿಟ್ಟಲ್ಲ, ಆತ್ಮಗೌರವ ಇತ್ತು ಈ ಜನಗಳಿಗೆ. ಅದಕ್ಕಾಗಿ ಬಸವಣ್ಣನ ಬಗೆಗೆ ಪುರಾಣಗಳು, ಚರಿತ್ರೆಗಳು, ರಗಳೆಗಳು, ಕಾವ್ಯಗಳು, ನಮ್ಮ ವಿರಕ್ತ ಮಠಗಳು ಎಲ್ಲ ಬರಲಿಕ್ಕೆ ಕಾರಣ ನಮ್ಮ ಜನಗಳ ಆತ್ಮಗೌರವ, ಸ್ವಾಭಿಮಾನ. ಆ ದಿಶೆಯಲ್ಲಿ ಬಸವಣ್ಣನ ತತ್ವ ಪ್ರಸಾರಕ್ಕಾಗಿಯೇ ನಮ್ಮ ಎಲ್ಲ ವಿರಕ್ತ ಮಠಗಳು ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಅಂದ್ರೆ ಅಲ್ಲಮ ಪ್ರಭು ಅನುಭವ ಮಂಟಪದಲ್ಲಿ ಕುಳಿತುಕೊಂಡಿರುವಂತಹ ಪೀಠ, ಆ ಪೀಠವನ್ನು ಮಾಡಿದವನು ಬಸವಣ್ಣ. ನಮ್ಮ ವಿರಕ್ತ ಸ್ವಾಮಿಗಳಾದವರು ಬಸವಣ್ಣನನ್ನೇ ಗುರು, ಬಸವಣ್ಣನನ್ನೇ ನಮ್ಮ ಮಂತ್ರ ಅಂತ ತಿಳ್ಕೊಳ್ಬೇಕು. ಕಾರಣ ಅಂದ್ರೆ ನಮಗೆ ಅನುಭವ ಮಂಟಪದಲ್ಲಿ ಶೂನ್ಯ ಸಿಂಹಾಸನ ಮಾಡಿಕೊಟ್ಟವ ಬಸವಣ್ಣ. ಇವತ್ತು ನಮ್ಮ
ಇಲ್ಲಿಯವರೆಗೆ ಅನಕ್ಷರಸ್ಥರ ಅಂದರೆ ನಮ್ಮ ಜನಪದರ ಹಾಗೂ ಅಕ್ಷರಸ್ಥರ ಹಾಗೂ ಪೂಜ್ಯರ ಈ ಮೂರೂ ಜನ ಮಾತುಗಳನ್ನು ನಾವು ಕೇಳಿದ್ದೀವಿ. ಈ ಮೂರೂ ಜನ ಮಾತುಗಳನ್ನು ಕೇಳಿದಾಗ ಸತ್ಯ ಅಸತ್ಯದ ಗೋಚರ ಆಗಿರಲೇಬೇಕು, ನಿಮಗೂ ಆಗಿರ್ತದೆ. ಆದರೆ ಮತ್ತೆ ಮತ್ತೆ ನಾನು ಹೇಳೋದು, ಸತ್ಯ ಬೇಗನೆ ಒಪ್ಪಿಕೊಳ್ಳುವ ಮನಸ್ಸು ನಮಗಿಲ್ಲ ಅನ್ನುವಂಥದ್ದು. ಆದರೆ ಈ ಕಾರ್ಯಕ್ರಮ ಮುಖಾಂತರ ನಾವು ಸತ್ಯವನ್ನ ಪರಿಚಯ ಮಾಡುವ ಕೆಲಸ ಮಾತ್ರ ಮಾಡ್ಬೋದು. ಸತ್ಯ ಬೇಗನೆ ಅರಿತರೆ ಸಮಾಜಕ್ಕೆ ಅದಕ್ಕಾಗುವ ಧಕ್ಕೆಯನ್ನ ತಡೆಗಟ್ಟಬಹುದು. ಇಲ್ಲ ಅಂದರೆ ಬಹಳ ಕಷ್ಟ. ಒಂದು ವೇಳೆ ಬೇಗನೆ ಒಪ್ಕೊಳ್ಳೋದಿದ್ರೆ, ಲೇಟಾಗಿ ನಾವು ಒಪ್ಕೊಂಡ್ರೆ ಗಾದೆ ಇದೆಯಲ್ಲ, ಬಸ್ ಹೋದ್ಮೇಲೆ ಟಿಕೆಟ್ ತಗೊಂಡ್ವಿ ಅನ್ನೋ ಹಾಗೆ ಆಗುತ್ತೆ. ಹೀಗಾಗಿ ಈ ಮೂರು ಜನರ ಮಾತುಗಳನ್ನು ನಾವು ಕೇಳಿದ ಮೇಲೆ ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಸತ್ಯ ಯಾವಾಗಲೂ ಕಹಿಯಾಗಿರುತ್ತೆ. ಹಾಗಂತ ಅದರಿಂದ ದೂರ ಇದ್ದರೆ ನಷ್ಟ ಖಂಡಿತ ನಮಗೂ ಆಗುತ್ತೆ, ದೇಶಕ್ಕೂ ಆಗುತ್ತೆ. ಜಾಗೃತರಾಗಿರಬೇಕು ಅನ್ನೋದು ಇವತ್ತಿನ ಈ ಕಾರ್ಯಕ್ರಮದ ಉದ್ದೇಶ. ನಮಸ್ಕಾರ.